ಹೊಡ್ಯಾಕತ್ತೀರಿ, ಸೀಟಿ ಹೊಡ್ಯಾಕತ್ತೀರಿ ಅಂತೇಳಿ ನಿಮಗ್ ಬಹಳ ಅರ್ಜೆಂಟ್ನಾಗ ಕುಂತೀರಿ. ಈಗ ಅರ್ಧ ಮುರ್ಧ ಆಗೈತಲ್ಲ, ಈಗ ಪೂರ್ಣ ಆಗತ್ತ. ಈಗ ಮೊದ್ಲೇಕ್ ಒಂದೆರಡು ಘೋಷಣೆ ಕೂಡನ ಕೂಗೋಣ ಅಂದ್ರೆ ನಿಚ್ಚಳಾಗತ್ತ, ತಂಡಿನೂ ಬಿಡುತ್ತ. ತಂಡಿ ಐತಲ್ಲ ಸ್ವಲ್ಪ ಅಲ್ಲಿ, ಅದಕ್ಕ ಆ ಒಂದು ಘೋಷಣೆ ಮುಖಾಂತರ ಈ ಚಾಲುಕ್ಯ ಉತ್ಸವಕ್ಕೆ ಒಂದು ಮೆರಗನ ತರೋಣ ಅನ್ನೋ ಮಾತನ್ನು ಹೇಳಕ್ಕೆ ಇಚ್ಛೆ ಪಡ್ತೇನೆ. ಚಾಲುಕ್ಯ ಉತ್ಸವಕ್ಕೆ ಇದು ಸಾಕಾಗಲ್ಲ, ಇನ್ನು ಸ್ವಲ್ಪ ಜೋರ್ ಬರ್ಲಿ ಅಂದ್ರೆ ತಂಡಿ ಬಿಡುತ್ತೆ. ಚಾಲುಕ್ಯ ಉತ್ಸವಕ್ಕೆ, ಚಾಲುಕ್ಯ ಉತ್ಸವಕ್ಕೆ, ಇಮ್ಮಡಿ ಪುಲಕೇಶಿ ಅವರಿಗೆ, ಇಮ್ಮಡಿ ಪುಲಕೇಶಿ ಅವರಿಗೆ. ಜಿಲ್ಲಾ ಆಡಳಿತ, ಜಿಲ್ಲಾ ಪಂಚಾಯತ್, ಬಾಗಲಕೋಟ್ ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ ಹಾಗೂ ಪ್ರವಾಸೋದ್ಯಮ ಇಲಾಖೆ ಅಡಿಯಲ್ಲಿ ಚಾಲುಕ್ಯ ಉತ್ಸವ ಎರಡ್ ಸಾವಿರ ಇಪ್ಪತ್ತೈದರ ಈ ಎರಡನೇ ದಿನದ ಪಟ್ಟದಕಲ್ಲದ ವಿಕ್ರಮಾದಿತ್ಯ ವೇದಿಕೆಯಲ್ಲಿ ನೆರೆದಿರುವಂತ ಈ ಒಂದು ಉತ್ಸವದ ಉದ್ಘಾಟನೆಯನ್ನ ನೆರವೇರಿಸಿರುವಂತ ನಮ್ಮೆಲ್ಲರ ನೆಚ್ಚಿನ ನಾಯಕರು, ಬಾಗಲಕೋಟೆ ಜಿಲ್ಲಾ ಉಸ್ತುವಾರಿ ಸಚಿವರು, ಹಿರಿಯರು, ಅಬಕಾರಿ ಇಲಾಖೆಯ ಸಚಿವರಾದಂತಹ ಸನ್ಮಾನ್ಯ ಆರ್ ಬಿ ತಿಮ್ಮಾಪುರ ಸಾಹೇಬ್ರೆ, ಈ ಕಾರ್ಯಕ್ರಮದ ಅಧ್ಯಕ್ಷ ಸ್ಥಾನವನ್ನು ವಹಿಸಿ ತಮ್ಮನ್ನೆಲ್ಲ ಉದ್ದೇಶಿಸಿ ಚಾಲುಕ್ಯರ ನಾಡ ಕುರಿತು, ಇಮ್ಮಡಿ ನಾ ಪುಲಕೇಶಿ ಅವರ ಕುರಿತು, ಅವರ ನಡೆ ನುಡಿ ಬಗ್ಗೆ ಅತ್ಯಂತ ಸೊಗಸಾಗಿ ಮಾತನಾಡಿರುವಂತ ಆತ್ಮೀಯ ಸೋದರ, ಯುವ ಮುಖಂಡರು, ಬದಾಮಿ ಮತಕ್ಷೇತ್ರದ ಶಾಸಕರು ಆದಂತ ಆತ್ಮೀಯ ಸೋದರಾದಂಥ ಭೀಮಸೇನ್ ಚಿಮ್ಮನಕಟ್ಟಿ ಅವರೇ, ಈ ಕಾರ್ಯಕ್ರಮದ ಇನ್ನೋರ್ವ ಮುಖ್ಯ ಅತಿಥಿಗಳು ನಮ್ಮ ಬಾಗಲಕೋಟೆ ಜಿಲ್ಲಾ ಲೋಕಸಭಾ ಸದಸ್ಯರು, ಹಿರಿಯರು, ಆತ್ಮೀಯರಾದಂಥ ಪಿ ಸಿ ಗದ್ದಿಗೌಡರವರೇ, ಹಾಗೂ ಈ ಕಾರ್ಯಕ್ರಮವನ್ನು ಉದ್ದೇಶಿಸಿ ಮಾತನಾಡಿರುವಂಥ ಹಿರಿಯರು, ನಮ್ಮ ಕೇಂದ್ರ ಸರ್ಕಾರದ ಗೌರವಾನ್ವಿತ ರಾಜ್ಯಸಭಾ ಸದಸ್ಯರಾದಂಥ ನಾರಾಯಣ್ ಸಾಬ್ ಬಾಂಡ್ಗೆ ಅವರೇ, ಹಾಗೂ ವೇದಿಕೆ ಮೇಲೆ ಅತಿಥಿಗಳಾಗಿ ಉಪಸ್ಥಿತಿರುವಂಥ ನಮ್ಮ ಕರ್ನಾಟಕ ಹಾಲು ಉತ್ಪಾದಕರ ಸಂಘದ ಬಾಗಲಕೋಟೆ ಜಿಲ್ಲಾ ಅಧ್ಯಕ್ಷರಾದಂಥ ವೀರನಗೌಡ ಕರಿಗೌಡ್ರವರೇ, ಈ ಸಮಾರಂಭದ ಇನ್ನೋರ್ವ ಅತಿಥಿಗಳಾದಂಥ ಶ್ರೀಮತಿ ನೀಲಮ್ಮ ಗೌಡ್ರವರೇ, ಹಾಗೂ ವೇದಿಕೆ ಮೇಲೆ ಉಪಸ್ಥಿತಿರುವಂತಹ ನಮ್ಮ ಜಿಲ್ಲಾ ಅಧಿಕಾರಿಗಳಾದಂಥ ಸಂಗಪ್ಪ ಅವರೇ, ನಮ್ಮ ಜಿಲ್ಲಾ ಪಂಚಾಯಿತಿಯ ಕಾರ್ಯನಿರ್ವಾಹಕ ಅಧಿಕಾರಿಗಳಾದಂತಹ ಶಶಿಧರ್ ಕೋರೆ ಅವರೇ, ಹಾಗೂ ನಮ್ಮ ಪೊಲೀಸ್ ವರಿಷ್ಠಾಧಿಕಾರಿಗಳಾದಂಥ ದೇಸಾಯಿ ಅವರೇ, ಹಾಗೂ ಎಲ್ಲ ಉಪಸ್ಥಿತಿರುವಂಥ ಎಲ್ಲ ನಮ್ಮ ಜಿಲ್ಲೆಯ ಅಧಿಕಾರಿ ವರ್ಗವೇ, ಹಾಗೂ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿರುವಂಥ ಸಮಸ್ತ ಬಾಗಲಕೋಟೆ ಜಿಲ್ಲೆ ಬದಾಮಿ ಮತಕ್ಷೇತ್ರ ಹಾಗೂ ವಿವಿಧ ಮತಕ್ಷೇತ್ರಗಳಿಂದ ಆಗಮಿಸಿರುವಂಥ ಯಾವತ್ತು ಗುರು ಹಿರಿಯರೇ, ತಾಯಂದಿರೇ, ಯುವ ಮಿತ್ರರೇ, ಮಾಧ್ಯಮದ ಸ್ನೇಹಿತರೇ, ಎಲ್ಲರಿಗೂ ನನ್ನ ಶರಣು ಶರಣಾರ್ಥಿಗಳು. ಬಂಧುಗಳೇ, ಕಳೆದ ಹತ್ತು ವರ್ಷದಿಂದ ಈ ಉತ್ಸವ ಆಗುತ್ತೋ ಇಲ್ಲೋ ಅನ್ನೋ ಒಂದು ಚಿಂತನೆ ಬಹಳಷ್ಟು ಇತ್ತು. ಆದರೆ ನಮ್ಮ ಭೀಮಸೇನ್ ಚಿಮ್ಮನಕಟ್ಟಿಯವರು ಮತ್ತು ನಮ್ಮ ಉಸ್ತುವಾರಿ ಸಚಿವರು, ನಾವೆಲ್ಲ ವಿಶೇಷವಾಗಿ ಮುಖ್ಯಮಂತ್ರಿಗಳ ಮೇಲೆ ಒತ್ತಡವನ್ನು ಹೇರಿ ಈ ಒಂದು ಎರಡ್ ಸಾವಿರ ಇಪ್ಪತ್ತಾರರಲ್ಲಿ ಈ ಉತ್ಸವ ಆಗ್ಬೇಕು ಅನ್ನೋದನ್ನ ಇವತ್ತು ನಾವು ಮನವಿಯನ್ನು ಮಾಡಿಕೊಂಡಾಗ ಸನ್ಮಾನ್ಯ ನಮ್ಮ ಗಣೋತ್ತ ಸಚಿವ ಮುಖ್ಯಮಂತ್ರಿಗಳಾದಂಥ ಸನ್ಮಾನ್ಯ ಸಿದ್ದರಾಮಯ್ಯ ಸಾಹೇಬರು ಬಜೆಟ್ನಲ್ಲೇ ಅನುದಾನವನ್ನು ಘೋಷಣೆ ಮಾಡಿ ಎರಡ್ ಸಾವಿರ ಇಪ್ಪತ್ತಾರಕ್ಕೆ ಉತ್ಸವ ಮಾಡೇ ಮಾಡ್ತೀವಿ ಅನ್ನೋದನ್ನ ಭರವಸೆಯನ್ನು ಕೊಟ್ಟು ಇವತ್ತು ಚಾಲುಕ್ಯ ಉತ್ಸವ ಇವತ್ತು ನಡೀತಾ ಇದೆ. ಬಂಧುಗಳೇ, ನಿನ್ನೆ ತಾನೇ ಮಾನ್ಯ ಮುಖ್ಯಮಂತ್ರಿಗಳು ಈ ಒಂದು ಚಾಲುಕ್ಯ ಉತ್ಸವವನ್ನ ಬದಾಮಿಯಲ್ಲಿ ಉದ್ಘಾಟನೆ ಮಾಡುವುದರ ಜೊತೆಗೆ ಇಮ್ಮಡಿ ಪುಲಕೇಶಿಯವರ ಬಹುದಿನದ ಒಂದು ಮೂರ್ತಿ ಪ್ರತಿಷ್ಠಾನಕ್ಕೆ ಶಂಕುಸ್ಥಾಪನೆಯನ್ನು ಮಾಡಿ ನಮ್ಮ ಶಾಸಕರು ಭೀಮಸೇನ ಚಿಮ್ಮನಕಟ್ಟಿಯವರು ಅವರ ಶಾಸಕರ ಪ್ರದೇಶ ಅಭಿವೃದ್ಧಿ ನಿಧಿಯಲ್ಲಿ ಸುಮಾರು ಇಪ್ಪತ್ತೈದು ಲಕ್ಷ ರೂಪಾಯಿ ಅನುದಾನವನ್ನಿಟ್ಟು ಒಂದು ಕೋಟಿ ಒಂದು ಕೋಟಿ ಐವತ್ತೆರಡು ಲಕ್ಷ ರೂಪಾಯಿ ಅನುದಾನವನ್ನು ಇಟ್ಟು ಇಮ್ಮಡಿ ಪುಲಕೇಶಿಯವರ ಒಂದು ಮೂರ್ತಿಯನ್ನ ಪ್ರತಿಷ್ಠಾನ ಮಾಡೋದಕ್ಕೂ ಕೂಡ ಇವತ್ತು ಮುಂದಾಗಿದ್ದಾರೆ ಅನ್ನೋ ಮಾತನ್ನ ಬಹಳ ಹೆಮ್ಮೆ ಅಂತ ಹೇಳಕ್ಕೆ ಇಚ್ಛೆ ಪಡ್ತೇನೆ. ಬಂಧುಗಳೇ, ಹತ್ತು ವರ್ಷದಿಂದ ಈ ಉತ್ಸವ ಆಗಿರ್ಲಿಲ್ಲ. ಬಹುತೇಕ ಎರಡ್ ಸಾವಿರ ಹದಿನೈದರಲ್ಲಿ ನಾನು ಕೂಡ ಹಿಂದೆ ಶಾಸಕನಾಗಿದ್ದೆ. ಎರಡ್ ಸಾವಿರ ಹದಿನೈದರಲ್ಲಿ ಅವತ್ತು ನಮ್ಮ ಈ ಕ್ಷೇತ್ರದ ಶಾಸಕರು ನಮ್ಮ ತಂದೆಯ ಸ್ವರೂಪಿ ಸನ್ಮಾನ್ಯ ಬಿ ವಿ ಚಿಮ್ಮನಕಟ್ಟಿ ಸಾಹೇಬರು ಆ ಕಾರ್ಯಕ್ರಮದ ಅಧ್ಯಕ್ಷ ಸ್ಥಾನವನ್ನು ವಹಿಸಿದ್ರು. ಯಾಕಂದ್ರೆ ಇತಿಹಾಸವನ್ನು ನಾವು ಮರೆಯೋ ಹಾಗಿಲ್ಲ, ಇತಿಹಾಸವನ್ನ ಮರ ಮಲಕ್ ಹಾಕ್ತಿರ್ಬೇಕಂತೆ. ಯಾಕಂದ್ರೆ ಈ ದೇಶಕ್ಕೆ ಒಂದು ಇತಿಹಾಸ ಇದೆ. ಆದ್ರೆ ಈ ಒಂದು ಪವಿತ್ರವಾದ ಭೂಮಿಗೆ, ಬದಾಮಿ ಮತಕ್ಷೇತ್ರಕ್ಕೆ ಇವತ್ತು ತನ್ನದೇ ಆದ ಒಂದು ಇತಿಹಾಸವನ್ನ ಹೊಂದಿರುವಂತ ಕ್ಷೇತ್ರ ಅದು ನಮ್ಮ ಬದಾಮಿ ಮತಕ್ಷೇತ್ರ, ಅದು ಚಾಲುಕ್ಯರ ಒಂದು ನಾಡು ಅನ್ನೋ ಮಾತನ್ನ ಬಹಳ ಹೆಮ್ಮೆ ಅಂತ ಹೇಳಬೇಕಾಗತ್ತೆ. ಅದಕ್ಕೆ ಹೇಳ್ತಿರ್ತಾರೆ ಹಿರಿಯರು, ಇತಿಹಾಸವನ್ನ ಅರಿತ ಅರಿ ಅರಿಯದವನು ಇತಿಹಾಸವನ್ನ ರಚಿಸಲಾರ ಅಂತ ಹೇಳ್ತಾ ಇರ್ತಾರೆ. ಅದಕ್ಕೆ ಇತಿಹಾಸವನ್ನ ಅರ್ಥಕೊಂಡವರೇ ಈ ಕಾರ್ಯಕ್ರಮವನ್ನ ಮಾಡೋದಕ್ಕೆ ಸಾಧ್ಯ ಅನ್ನೋದಕ್ಕೆ ಇವತ್ತು ನಮ್ಮ ಮಾನ್ಯ ಮುಖ್ಯಮಂತ್ರಿಗಳು ಇವತ್ತು ಈ ಚಾಲುಕ್ಯ ಉತ್ಸವವನ್ನ ಎರಡ್ ಸಾವಿರ ಇಪ್ಪತ್ತಾರರಲ್ಲಿ ಮತ್ತೆ ಚಾಲನೆಯನ್ನು ಕೊಟ್ಟಿದ್ದಕ್ಕೆ ನಾನು ಈ ವೇದಿಕೆ ಪರವಾಗಿ ಮಾನ್ಯ ಮುಖ್ಯಮಂತ್ರಿಗಳಿಗೆ, ನಮ್ಮ ಜಿಲ್ಲಾ ಉಸ್ತುವಾರಿ ಸಚಿವರಿಗೆ ಮತ್ತು ನಮ್ಮ ಸೋದರ ಭೀಮಸೇನ್ ಚಿಮ್ಮನಕಟ್ಟಿ ಅವರಿಗೆ ನಾನು ವಿಶೇಷವಾದ ಅಭಿನಂದನೆಯನ್ನ, ಧನ್ಯವಾದಗಳನ್ನ ತಮ್ಮೆಲ್ಲರ ಪರವಾಗಿ ಹೇಳಕ್ಕೆ ಇಚ್ಛೆ ಪಡ್ತೇನೆ. ಬಂಧುಗಳೇ, ಚಾಲುಕ್ಯರ ನಾಡಿಗೆ ತಂದೆ ಆದ ಇತಿಹಾಸ ಇದೆ. ಸುಮಾರು ಆರ್ನೂರು ಆರ್ನೂರ ಆರನೇ ಶತಮಾನದಲ್ಲಿ, ಆರರಿಂದ ಎಂಟನೇ ಶತಮಾನದಲ್ಲಿ ಈ ಒಂದು ನಾಡು ಯಾವ ರೀತಿ ಇತ್ತು ಅಂದ್ರೆ ಬಹುತೇಕ ಅದನ್ನು ನೆನೆಸ್ಕೊಂಡ್ರೆ ಇವತ್ತು ನಮ್ಮ ಮೈಯಲ್ಲೆಲ್ಲ ಕೂದಲ ಎದ್ದು ನಿಂದ್ರು ಆಗಿದೆ ಬಂಧುಗಳೇ. ಯಾಕಂದ್ರೆ ಇಮ್ಮಡಿ ಪುಲಕೇಶಿ ಅವರನ್ನ ನಾವು ದಕ್ಷಿಣ ಪಥೇಶ್ವರ ಅಂತ ಹೇಳ್ತೀವಿ. ಉತ್ತರ ಭಾರತವನ್ನ ಗೆದ್ದು ಇವತ್ತು ಆಫ್ಘಾನಿಸ್ತಾನಕ್ಕವರೆಗೂ ಯುದ್ಧವನ್ನ ಮಾಡಿದಂತ ಏಕೈಕ ಧೀರ ಶೂರ ಅದು ಯಾರಾದ್ರೂ ಇದ್ರೆ ಅದು ಇಮ್ಮಡಿ ಪುಲಕೇಶಿ ಅನ್ನೋದನ್ನ ಬಹಳ ಹೆಮ್ಮೆಯಿಂದ ಹೇಳಬೇಕಾಗತ್ತೆ. ಅವರು ಇವತ್ತು ವೈಷ್ಣವ ಧರ್ಮದಲ್ಲಿ ಜನಿಸಿದ್ರು ಕೂಡ ಇವತ್ತು ಒಂದು ಸರ್ವಧರ್ಮ ಮನೋಭಾವನೆಯನ್ನು ಹೊಂದಿ ಇಡೀ ನಾಡನ್ನ ಬೆಳಗೋದ್ರ ಜೊತೆಗೆ ಎಲ್ಲರನ್ನ ಇವತ್ತು ಅಪ್ಕೊಂಡು ನಡೆದಂತ ಒಬ್ಬ ವೀರ ಧೀರ ಸೂರ ಅಂದ್ರೂ ಕೂಡ ತಪ್ಪಾಗಿಲ್ಲ. ಆ ಒಂದು ನಿಟ್ಟಿನಲ್ಲಿ ಇವತ್ತು ಇಮ್ಮಡಿ ಪುಲಕೇಶಿ ಅವರು ಏನು ಇವತ್ತು ದಕ್ಷಿಣ ಪಥೇಶ್ವರ, ಶತಸರಾಯುವ ಮತ್ತು ಪರಮೇಶ್ವರ ಎನ್ನುವ ಒಂದು ಬಿರುದನ್ನು ತೆಗೆದುಕೊಂಡಂತ ಏಕೈಕ ವ್ಯಕ್ತಿ ಅದು ಇಮ್ಮಡಿ ಪುಲಕೇಶಿ ಅವರು. ಬಹುತೇಕ ನಮ್ಮ ಕರ್ನಾಟಕದ ಇತಿಹಾಸದಲ್ಲಿ, ಅದು ಉತ್ತರ ಕರ್ನಾಟಕಕ್ಕೆ ನಾವು ಬಂದ್ರೆ ಇವತ್ತು ಉತ್ತರ ಕರ್ನಾಟಕದಲ್ಲಿ ಒಬ್ಬ ದಕ್ಷಿಣ ಪಥೇಶ್ವರ ಅನಿಸ್ಕೊಂಡು ಇವತ್ತು ಇಡೀ ನಾಡಿಗೆ, ಇವತ್ತು ದೇಶಕ್ಕೆ ಬೆಳಕನ್ನು ಚೆಲ್ಲಿದಂತ ವ್ಯಕ್ತಿ ಇವತ್ತು ಇಮ್ಮಡಿ ಪುಲಕೇಶಿ ಅವ್ರನ್ನ. ಇನ್ನೊಂದು ಮಾತನ್ನ ಹೇಳ್ಬೇಕಂದ್ರೆ, ಭಾರತದ ಲೋಕಾಪಡೆ, ಇವತ್ತು ಆರ್ಮಿ ನೇವಿ ಅಂತ ಹೇಳ್ತೀವಿ ನಾವು, ಆ ಲೋಕಾಪಡೆಯನ್ನ ಕಂಡಿಡಂತ ಏಕೈಕ ವ್ಯಕ್ತಿ ಅದು ಇಮ್ಮಡಿ ಪುಲಕೇಶಿ ಅವರು. ಅವ್ರ ಹತ್ರ ಒಂದು ನೂರು ಹಡಗ ಇತ್ತು ಅನ್ನೋದನ್ನ ನಾವು ಇತಿಹಾಸದಲ್ಲಿ ಓದ್ತೀವಿ. ಯಾಕಂದ್ರೆ ಅಂದು ಅಫ್ಘಾನಿಸ್ತಾನದವರೆಗೂ ಯುದ್ಧವನ್ನ ಗೈಸಿ ಅಲ್ಲಿ ಕೂಡ ಜಯಶಾಲಿ ಆದ್ರು. ಇದಕ್ಕೆ ತಾನೇ ನಮ್ಮ ಸೋದರ ಭೀಮಸೇನ್ ಚಿನ್ನಮ್ಮ ಚಿಮ್ಮನಕಟ್ಟಿ ಅವರು ಹೇಳ್ತಾ ಇದ್ರು, ಹರ್ಷವರ್ಧನನ ಇತಿಹಾಸವನ್ನು ಓದಿದ್ದೀರಿ, ಹರ್ಷವರ್ಧನನ ಸೋಲಿಸಿದಂತ ಏಕೈಕ ವ್ಯಕ್ತಿ ಅದು ಇಮ್ಮಡಿ ಪುಲಕೇಶಿ ಅನ್ನೋದನ್ನು ಕೂಡ ನಾವು ಇತಿಹಾಸ ಪುಟಗಳನ್ನ ಮರೆಯಾದ ಹಾಗೆ ಇಲ್ಲ. ಅದ್ರ ಜೊತೆಗೆ ಕನ್ನಡ ಭಾಷೆಗೆ, ಕನ್ನಡ ನಾಡು ಬಗ್ಗೆ, ನುಡಿ ಬಗ್ಗೆ ಅತ್ಯಂತ ಗೌರವವನ್ನು ತಂದಂತ ವ್ಯಕ್ತಿ ಇವತ್ತು ಇಮ್ಮಡಿ ಪುಲಕೇಶಿ ಅವರು ಆಗಿದ್ರು ಅನ್ನೋದನ್ನ ನಾವು ಅರ್ಥೈಸ್ಕೋಬೇಕಾಗತ್ತೆ. ಈ ಒಂದು ಉತ್ಸವವನ್ನ ಈ ಒಂದು ಉತ್ಸವವನ್ನ ಕೇವಲ ಸಾಂಸ್ಕೃತಿಕ, ಇವತ್ತು ಧಾರ್ಮಿಕ ಮತ್ತು ಅನೇಕ ರಸಮಂಜರಿ ಕಾರ್ಯಕ್ರಮವನ್ನ ಮಾಡಕ್ಕೋಸ್ಕರ ಈ ಒಂದು ಉತ್ಸವವನ್ನ ಮಾಡ್ತಾ ಇಲ್ಲ ಬಂಧುಗಳೇ. ಈ ಉತ್ಸವವನ್ನ ಮಾಡುವಂತ ಮೂಲ ಉದ್ದೇಶ ನಮ್ಮ ಮುಂದಿನ ಪೀಳಿಗೆ, ಈ ನಾಡನ್ನ, ಈ ದೇಶವನ್ನ ಬೆಳಗುವಂತ ಯುವ ಪ್ರಜೆಗಳು ಇವತ್ತು ಇತಿಹಾಸವನ್ನ ಅರ್ಥೈಸ್ಕೊಳ್ಬೇಕು. ಯಾಕಂದ್ರೆ ಎಲ್ಲೋ ಒಂದು ಕಡೆ ನಾವು ಬೇರೆ ದೇಶದ ರಾಜ್ಯರನ್ನ, ಬೇರೆ ರಾಜ್ಯದ ರಾಜರನ್ನ ಹೊಗಳೋದನ್ನ ನೋಡಿದೀವಿ. ಆದ್ರೆ ನಮ್ಮ ಮನೆ ಪಕ್ಕಕ್ಕೆ ಹುಟ್ಟಿ ಚಾಲುಕ್ಯರ ನಾಡನ್ನ ಬೆಳಗಿ ಈ ಎಲ್ಲ ಶಿಲ್ಪಕಲೆ, ವಾಸ್ತುಶಿಲ್ಪವನ್ನ, ಸಂಸ್ಕೃತಿಯನ್ನ ಮತ್ತು ಶಿಕ್ಷಣವನ್ನ ನೀಡುವಂತ ವ್ಯಕ್ತಿ ಇಮ್ಮಡಿ ಪುಲಕೇಶಿ ಅವರು ಆಗಿದ್ರು ಅನ್ನೋದನ್ನ ತಾವೆಲ್ಲ ಅರ್ಥೈಸ್ಕೋಬೇಕು. ಅದನ್ನ ಈ ನಾಡಿರುವರೆಗೂ ತಾವು ಬೆಳಗುವಂತ ಕೆಲಸ ಮಾಡಿದಾಗ ನಿಜವಾಗ್ಲೂ ಈ ಉತ್ಸವ ಮಾಡಿದ್ದಕ್ಕೆ ಸ್ವಾರ್ಥಕತೆ ಆಗತ್ತೆ. ಆ ನಿಟ್ಟಿನಲ್ಲಿ ನಾವು ಇವತ್ತು ಮಾತಾಡುವಂತ ಉದ್ದೇಶ ಏನಿರ್ಲಿಲ್ಲ ನಮಗ. ಮಾತಾಡುವಂತ ಉದ್ದೇಶ ಯಾಕಂದ್ರೆ ತಾವೆಲ್ಲ ತಿಳ್ಕೋಬೇಕು, ನಮ್ಮ ಮನೆಯಲ್ಲಿ ಜನಿಸಿದ, ನಮ್ಮ ಊರಲ್ಲಿ ಜನಿಸಿದಂತ ಒಬ್ಬ ಧೀರ ವೀರ ಸೂರ ಇಮ್ಮಡಿ ಪುಲಕೇಶಿನ ಬಗ್ಗೆ ನಾವು ಮಾತಾಡದೇ ಇದ್ರೆ ನಮ್ಮನ್ನು ಮೆಚ್ಚೋದಿಲ್ಲ. ಆದ್ರೆ ನಾವು ಬೇರೆ ರಾಜ್ಯರ, ಬೇರೆ ದೇಶದ ರಾಜ್ಯರನ್ನು ಹೊಗಳುವಂತ ಕೆಲಸ ಆಗ್ತಾ ಇದೆ. ನಮ್ಮ ಮನೆಯಲ್ಲಿ, ನಮ್ಮ ಮನೆ ಊರಲ್ಲಿ ಹುಟ್ಟಿದಂತ ಇಮ್ಮಡಿ ಪುಲಕೇಶಿ ಬಗ್ಗೆ ಯಾರು ನಾವು ಗೌರವವನ್ನು ಸಲ್ಲಿಸುವಂತದ್ದು ಕಡಿಮೆ ಆಗಿದೆ. ಅದಕ್ಕೆ ನಾನು ಯುವ ಪೀಳಿಗೆಗೆ, ಯುವಕರಿಗೆ ವಿಶೇಷವಾದ ವಿನಂತಿ ಮಾಡ್ಕೋತೇನೆ. ಈ ಉತ್ಸವ ಮಾಡುವಂತ ಉದ್ದೇಶ ಸರ್ಕಾರದ್ದು ಇವತ್ತು ನಮ್ಮ ಯುವ ಪೀಳಿಗೆ ತಿಳ್ಕೋಬೇಕು. ಈಗ ಶಿಲ್ಪಕಲೆ ಈ ಒಂದು ನಾಡಿನಲ್ಲಿ ಬೆಳಗಿದಂತ ಆ ಕಲೆ ಏನಿದೆಯಲ್ಲ, ಆ ಕಲೆಯನ್ನ ಗೌರವಿಸುವಂತ ಕೆಲಸ ನಮ್ಮ ನಿಮ್ಮದು ಆಗಬೇಕು ಅನ್ನೊಂದು ಉದ್ದೇಶವನ್ನ ಈ ಸಂದರ್ಭದಲ್ಲಿ ಹೇಳ್ತಾ ಇವತ್ತು.
ಇರುವಂತಹ ವಿರೂಪಾಕ್ಷ ಮಂದಿರ, ಮಲ್ಲಿಕಾರ್ಜುನ ಮಂದಿರ ಮತ್ತು ಸಂಗಮೇಶ್ವರ ದೇವಸ್ಥಾನವೇ ಇವತ್ತು ನಮಗೆ ಇವತ್ತು ಈ ಒಂದು ದಾರಿಯನ್ನ ತೋರಿಸುತ್ತೆ. ಅದ್ರ ಜೊತೆಗೆ ನಾಳೆ ದಿವಸ ಕೊನೆಯ ಉತ್ಸವ, ಬಹುತೇಕ ಐಹೊಳೆಯಲ್ಲಿ ನಡೆಯುವಂತಹ ಉತ್ಸವ ನಾಳೆ, ಅದು ಹುನಗುಂದ ಮತಕ್ಷೇತ್ರಕ್ಕೆ ಬರುವಂತಹ ಒಂದು ಕ್ಷೇತ್ರ. ಸನ್ಮಾನ್ಯ ಎಚ್ ವೈ ಮೇಟಿ ಸಾಹೇಬರು ಇದ್ರು, ಅವರ ಅಧ್ಯಕ್ಷತೆಯಲ್ಲಿ ನಡಿಬೇಕಾಗಿತ್ತು. ಆದ್ರೆ ಇವತ್ತು ಅವರು ನಮ್ಮೊಡನೆ ಇರದೇ ಇದ್ರು ಕೂಡ ಇವತ್ತು ಅವರ ಆತ್ಮಕ್ಕೆ, ಯಾಕಂದ್ರೆ ಆ ಒಬ್ಬ ಹಿರಿಯ ಜೀವಿ ಕೂಡ ಈ ಉತ್ಸವಕ್ಕೆ ಬೆಂಬಲವನ್ನು ಕೊಟ್ಟು ಈ ಉತ್ಸವ ಆಗ್ಬೇಕು ಅಂತೇಳಿ ಗಟ್ಟಿಯಾಗಿ ನಿಂತಂತವರು ಸನ್ಮಾನ್ಯ ಎಚ್ ವೈ ಮೇಟಿ ಸಾಹೇಬರು ಅನ್ನೋ ಮಾತನ್ನು ಕೂಡ ಇಲ್ಲಿ ನಾನು ನೆನಪಿಸೋದಕ್ಕೆ ಬಯಸ್ತೇನೆ. ಆ ಐಹೊಳೆ ವೆಹಿಕಲ್ ಕೂಡ ನಾಳೆ ಬಹಳ ವಿಶೇಷವಾಗಿ ಈ ಉತ್ಸವ ನಡೀತೆ. ಆ ಕಾರ್ಯಕ್ರಮದಲ್ಲಿ ನಮ್ಮ ಉದ್ಘಾಟಕರಾಗಿ ಸನ್ಮಾನ್ಯ ಆರ್ ಬಿ ತಿಮ್ಮಾಪುರ ಸಾಹೇಬರು, ನಮ್ಮ ಅತಿಥಿಗಳಾಗಿ ಸನ್ಮಾನ್ಯ ಭೀಮಸೇನ್ ಚಿಮ್ಮನಕಟ್ಟಿಯವರು ಮತ್ತು ನಮ್ಮ ಲೋಕಸಭಾ ಸದಸ್ಯರು ಸನ್ಮಾನ್ಯ ಪಿ ಸಿ ಗದ್ದಿಗೌಡರು, ಆ ಸಭೆಯ ಅಧ್ಯಕ್ಷ ಸ್ಥಾನವನ್ನ ಇವತ್ತು ನಾನು ವಹಿಸ್ತಾ ಇದ್ದೀನಿ. ಅದಕ್ಕೆ ನಾನೆಲ್ಲ ಇಲ್ಲಿ ಬಂದಂತ ಎಲ್ಲ ಗುರು ಹಿರಿಯರಿಗೆ, ತಾಯಂದಿರಿಗೆ, ಯುವಕರಿಗೆ ವಿನಂತಿ ಮಾಡ್ಕೋತೇನೆ, ತಾವು ನಾಳೆ ದಿವಸ ಐಹೊಳೆಗೆ ಬಂದು ಆ ಉತ್ಸವವನ್ನು ಕೂಡ ಅದ್ದೂರಿಯಾಗಿ ತಾವು ಇವತ್ತು ಬೆಂಬಲಿಸಬೇಕು, ಅದನ್ನ ತಾವೆಲ್ಲ ಪ್ರೋತ್ಸಾಹಿಸಬೇಕು ಅಂತೇಳಿ ಈ ವೇದಿಕೆ ಮುಖಾಂತರ ವಿನಂತಿ ಮಾಡಿಕೊಂಡು ಇವತ್ತು ಕೊನೆಯದಾಗಿ ನಾನು ಮಾನ್ಯ ಮುಖ್ಯಮಂತ್ರಿಗಳಿಗೆ, ಯಾಕಂದ್ರೆ ವಿಶೇಷವಾಗಿ ಇಮ್ಮಡಿ ಪುಲಕೇಶಿ ಅವರ ಒಂದು ಪುತ್ಥಳಿಯನ್ನ ಅನಾವರಣ ಮಾಡ್ತೀವಿ ಅಂತೇಳಿ ಈಗಾಗಲೇ ಭರವಸೆಯನ್ನು ಕೊಟ್ಟು ಅದಕ್ಕೆ ಅನುದಾನ ಕೂಡ ಕೊಡ್ತೀವಿ ಅಂತೇಳಿ ಭರವಸೆ ನೀಡಿದ್ದಾರೆ. ನಮ್ಮ ಮಾನ್ಯ ಲೋಕಸಭಾ ಸದಸ್ಯರು ಸನ್ಮಾನ್ಯ ಪಿ ಸಿ ಗದ್ದಿಗೌಡರು ಸಾಹೇಬರು ಇದೀಗ ತಾನೇ ಹೇಳಿದ್ರು, ಒಂದು ರಾಷ್ಟ್ರೀಯ ಹೆದ್ದಾರಿಯನ್ನ ಇಲ್ಲಿ ಮಾಡ್ತಾ ಇದ್ದೀವಿ ಅಂತ ಹೇಳಿ. ಅದ್ರ ಜೊತೆಗೆ ಇವತ್ತೇನು ನಮ್ಮ ಪಟ್ಟದಕಲ್ಲನ್ನ ವರ್ಲ್ಡ್ ಹೆರಿಟೇಜ್ ಕ್ಷೇತ್ರ ಅಂತೇಳಿ ಇವತ್ತು ನಮ್ಮ ಕೇಂದ್ರ ಸರ್ಕಾರ ಘೋಷಣೆ ಮಾಡಿದೆ. ಆದ್ರೆ ಎಲ್ಲೋ ಒಂದು ಕಡೆ ನನಗೆ ಅನಿಸುತ್ತೆ, ಬರೇ ಘೋಷಣೆ ಮಾಡೋದ್ರಿಂದ ಸಾಧನೆ ಮಾಡೋದಾಗೋದಿಲ್ಲ, ಮಾತೇ ನಮ್ಮದು ಸಾಧನೆ ಆಗ್ಬಾರ್ದು, ನಮ್ಮ ಸಾಧನೆ ಮಾತಾಗ್ಬೇಕು ಅನ್ನೋದು ನನ್ನ ಉದ್ದೇಶ ಬಂಧುಗಳೇ. ಅದಕ್ಕೆ ಮಾನ್ಯ ಲೋಕಸಭಾ ಸದಸ್ಯರಿಗೆ ನಾನು ವಿನಂತಿ ಮಾಡ್ಕೋತೇನೆ, ನಿನ್ನೀಗಾಗಲೇ ನಮ್ಮ ಮಾನ್ಯ ಮುಖ್ಯಮಂತ್ರಿಗಳು ಇವತ್ತು ನಮ್ಮ ರಾಜ್ಯ ಸರ್ಕಾರದಿಂದ ಇಲ್ಲಿ ಐಹೊಳೆ, ಇವತ್ತು ಬದಾಮಿ, ಪಟ್ಟದಕಲ್ಲು, ಐಹೊಳೆ ಕ್ಷೇತ್ರವನ್ನ ಇವತ್ತು ವರ್ಲ್ಡ್ ಹೆರಿಟೇಜ್ ಕ್ಷೇತ್ರವಾಗಿ ಘೋಷಣೆ ಮಾಡಿ ಅದಕ್ಕೆ ಕೇಂದ್ರ ಸರ್ಕಾರ ಅನುದಾನವನ್ನು ನೀಡುವಂತೆ ಮನವಿಯನ್ನು ಸಲ್ಲಿಸ್ತೀನಿ ಅಂತ ಹೇಳಿ ಮಾನ್ಯ ಮುಖ್ಯಮಂತ್ರಿಗಳು ಈಗಾಗಲೇ ನಿನ್ನೆ ವೇದಿಕೆಯಲ್ಲಿ ನಮ್ಮ ಲೋಕಸಭಾ ಸದಸ್ಯರಿಗೆ ಮಾತು ಕೊಟ್ಟಿದ್ದಾರೆ. ಅದಕ್ಕೆ ನಾನು ಲೋಕಸಭಾ ಸದಸ್ಯರು ಸನ್ಮಾನ್ಯ ಪಿ ಸಿ ಗದ್ದಿಗೌಡರು ಸಾಹೇಬರಲ್ಲಿ ವಿನಂತಿ ಮಾಡ್ಕೋತೇನೆ, ಇವತ್ತು ನಮ್ಮಲ್ಲಿ ಎಲ್ಲ ಮತಕ್ಷೇತ್ರ ಕೂಡ ರೈಲು ಮಾರ್ಗ ಆಗ್ಬೇಕು. ಈಗಾಗಲೇ ನಮ್ಮ ಹುನಗುಂದ ಮತಕ್ಷೇತ್ರದಲ್ಲಿ ತಾವು ಪ್ರಸ್ತಾವನೆಯನ್ನು ಸಲ್ಲಿಸಿದ್ದೀರಿ. ಅದ್ರ ಜೊತೆಗೆ ಇವತ್ತೇನು ಈ ಒಂದು ಹೆರಿಟೇಜ್ ಒಂದು ಕ್ಷೇತ್ರಕ್ಕೆ ಕೂಡ ಅನುದಾನವನ್ನು ಬಿಡುಗಡೆ ಮಾಡಿ ಈ ಕ್ಷೇತ್ರವನ್ನ ಇವತ್ತು ಕೇಂದ್ರ ಸರ್ಕಾರದ ಅನುದಾನದಿಂದ ಬೆಳಗುವಂತ ಕೆಲಸ ತಮ್ಮಿಂದ ಆಗ್ಬೇಕು ಅನ್ನೋದನ್ನು ಕೂಡ ನಾನು ಒತ್ತಾಯವನ್ನು ಮಾಡಿ ಈ ಒಂದು ಕಾರ್ಯಕ್ರಮಕ್ಕೆ ಇವತ್ತು ನನ್ನನ್ನು ಕೂಡ ಅತಿಥಿಯಾಗಿ ನಮ್ಮ ಭೀಮಸೇನ್ ಚಿಮ್ಮನಕಟ್ಟಿ ಅವರು ಬಹಳ ಪ್ರೀತಿಯಿಂದ ನನ್ನನ್ನು ಕರೆದು ಇಲ್ಲಿ ನನಗೆ ಮಾತಾಡಕ್ಕೆ ಅವಕಾಶ ಮಾಡಿಕೊಟ್ಟಿದ್ದಾರೆ. ಅವರಿಗೆ ನಾನು ಅನಂತ ಅನಂತ ಧನ್ಯವಾದಗಳನ್ನ ಹೇಳಿ ಮತ್ತೊಮ್ಮೆ ನಮ್ಮ ಮುಖ್ಯಮಂತ್ರಿಗಳಿಗೆ ಅನಂತ ಕೋಟಿ ಧನ್ಯವಾದಗಳನ್ನ ಸಲ್ಲಿಸಿ.
ಹೆಚ್ಚಿನ ವಿಡಿಯೋಗಳಿಗೆ ಪ್ರತಿಧ್ವನಿ ಯೂಟ್ಯೂಬ್ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ.